ಸಿನಿಮಾ
ಚೆನ್ನಾಗಿದೆ ಅಣ್ಣ.
Super super, mind blowing, unbelievable.
ಅರ್ಧ ಕಾಲ ಎತ್ತೀವಿ, ಅರ್ಧ ಕಾಲ ಮಡಚ್ತೀವಿ, ಏನೋ ಗೊತ್ತಿಲ್ಲ.
ಸೂಪರ್, ಜೈ ಜೈ ಎನ್ಟಿಆರ್, ಜೈ ಜೈ ಎನ್ಟಿಆರ್. ಸೂಪರ್ ಗುರು, ಸೀರಿಯಸ್ ಆಗಿ ಸೂಪರ್ ಮೂವಿ ಅವರು, ಬ್ಲಾಕ್ ಬಸ್ಟರ್.
ಸೂಪರ್.
ಚೆನ್ನಾಗಿದೆ ಸರ್, 6 ವರ್ಷ ಮೇಲೆ ಬಂದಿತ್ತು, ಚೆನ್ನಾಗಿದೆ ಮೂವಿ.
ಸೂಪರ್ ಆಗಿದೆ.
ಸೂಪರ್ ಹಿಟ್, ಸೂಪರ್ ಆಗಿದೆ, ಸಕ್ಕದಾಗಿದೆ. ಎನ್ಟಿಆರ್ ಆಕ್ಟಿಂಗ್ ಮಾತ್ರ ಎಕ್ಸಲೆಂಟ್.
ಸೂಪರ್ ಮೂವಿ ಬ್ರೋ, ಸಕ್ಕತ್ತಾಗಿ ಮಾಡಿದೆ.
ಸೂಪರ್ ಆಗಿದೆ ಮೂವಿ.
ಆಕ್ಟಿಂಗ್ ಮಾಡಿದ್ದಾರೆ ದೇವರ, ಬಹಳ ಚೆನ್ನಾಗಿ ಮಾಡಿದ್ದಾರೆ, ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ದೇವರ. ನಿದ್ದೆಯಲ್ಲಿ ನೋಡ್ಕೊಂಡು ಬರ್ತಾ ಇದೀವಿ, ಹಗಲು ರಾತ್ರಿ ಅನ್ನೋದೇ ನಿಜವಾಗ್ಲೂ ಬಹಳ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಜೈ ಎನ್ಟಿಆರ್, ಜೈ ಬಾಲಯ್ಯ.
ಸೂಪರ್, 100 ಡೇಸ್ ಪಕ್ಕ, ಜೈ ಎನ್ಟಿಆರ್.
ಸೂಪರ್ ಮೂವಿ, ಸೆಂಟಿಮೆಂಟ್ ಇದೆ, ಅದು ಟ್ವಿಸ್ಟ್ ಇದೆ. ಮಗನೇ ಸಾಯಿಸ್ತಾನೆ, ಅದು ಯಾಕಂತ ಗೊತ್ತಿಲ್ಲ. ಪಾರ್ಟ್ 2 ಅಲ್ಲಿ ನೋಡ್ಬೇಕಂತ ಒಂದು ಕೊಟ್ಟವನೆ. ಸೂಪರ್ ಮೂವಿ. ಫಸ್ಟ್ ಹಾಫ್ ಎಲ್ಲ ಎಲ್ಲ ಸುಮ್ಮನೆ ತೆಗಿತಾ ಇರ್ಬೇಕು ಎಲ್ಲರನ್ನ.
ಚೆನ್ನಾಗಿತ್ತು ಸರ್, చాలా బాగుంది, అందరు చూడాలని అనుకుంటున్నాం.
ಸ್ಟೋರಿ ಎಲ್ಲ ಹೇಗೆ ಅನಿಸ್ತು sir?
Story is very good. Part 2ಗೋಸ್ಕರ waiting ಪಕ್ಕಾ ಸರ್. ಎಕ್ಸ್ಪೀರಿಯನ್ಸ್ ಹೆಂಗೆ ಚೆನ್ನಾಗಿತ್ತು ಗೊತ್ತಾ, ಕ್ರೌಡ್ ತುಂಬಾ ಚೆನ್ನಾಗಿದ್ದಾರೆ. It was a good experience sir.
ನಿಮಗೆ sir?
Super experience, first time first day first show ಬಂದಿದ್ದೀನಿ.
ಚೆನ್ನಾಗಿದೆ.
Blockbuster, super hit picture. First half ಚೆನ್ನಾಗಿದೆ.
ಗುರು,
ಸೂಪರ್ ಗುರು.
ಮೂವಿನ ಒಳ್ಳೆ ಕಮರ್ಷಿಯಲ್, ಎನ್ಟಿಆರ್ ಸೂಪರ್.
ಜೈ ಬಾಲಯ್ಯ.
ಅವ್ರ ಆಕ್ಟಿಂಗ್ನ ಯಾರು ಮೀರ್ಸಕ್ಕಾಗಲ್ಲ. ಒನ್ ಟೇಕ್ ಆಕ್ಟರ್ ಅಂತ ಅವ್ರು ಸುಮ್ಮನೆ ಕೊಟ್ಟಿಲ್ಲ ಅವರು. ಏನಕ್ಕಂದ್ರೆ ಈ ಫಿಲಮ್ ಅಲ್ಲಿ ಅವರು ದೇವರ ಮತ್ತೆ ಇನ್ನೊಂದು ಮಗನ್ ಸೀನ್ ಅಂತ ಐತೆ, ಎರಡು ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಅದನ್ನ ಹೆಂಗೆ ಜನಕ್ಕೆ ನಂಬಿಸ್ತಾರೆ ಅಂದ್ರೆ ಆ ಕ್ಯೂರಿಯಾಸಿಟಿ ಫಿಲಮ್ ಅಲ್ಲಿ ಎತ್ತು ಹಿಡ್ದಿದ್ದಾರೆ ಏನಕ್ಕಂದ್ರೆ ಎನ್ಟಿಆರ್ ಅವರು. ಸೊ ಕೊರಟಾಲ ಶಿವ ಅವರು ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ ಫಿಲಮ್ ಅಲ್ಲಿ. ಸೊ ನೋಡಿ, ನ್ಯಾಷನಲ್ ಅನಿಮಲ್ ಯಾವ್ದು ಹೇಳಿ? ಟೈಗರು. ಸೊ ಆಕ್ಟರ್ ಅಂದ್ರೆ ಯಾರು ಹೇಳಿ? ಅದೇ ನಮ್ಮ ಜೂನಿಯರ್ ಎನ್ಟಿಆರ್. ಹುಲಿ ಯಾವತ್ತಿದ್ರು ಹುಲಿನೇ, ಅದಂತೂ ಈ ಫಿಲಮಲ್ಲಿ ಪ್ರೂವ್ ಆಗ್ಬಿಟ್ಟೈತೆ. ಆಮೇಲೆ ಇನ್ನೊಂದಿದೆ, ರಾಜಮೌಳಿ ಅವ್ರ ಫಿಲಮ್ ಡೈರೆಕ್ಷನ್ ಆದ್ಮೇಲೆ ಹೀರೋ ಯಾವುದೇ ಫಿಲಮ್ ಮಾಡಿದ್ರೆ ನೆಕ್ಸ್ಟ್ ಫಿಲಮ್ ಫ್ಲಾಪ್ ಆಗುತ್ತೆ ಅಂತ. ಆದ್ರೆ ಆ ಬ್ಯಾರಿಯರ್ನ ಎನ್ಟಿಆರ್ ಅವರು ಬ್ರೇಕ್ ಮಾಡೋರೆ. ಸೊ ಈ ಫಿಲಮ್ ಅಂತೂ 1000 ಕೋಟಿ ಕಲೆಕ್ಷನ್ ಆಗೇ ಆಗುತ್ತೆ ಬ್ರೋ, ಬರ್ಕೊಡ್ತೀನಿ ಬೇಕಾದ್ರೆ. ಸೊ ಫಿಲಮು ಪಕ್ಕ ಸಕ್ಕದಾಗಿ ಐತೆ ಇದು. ಸೊ ಯಾರ್ಯಾರು ವೆಯ್ಟ್ ಮಾಡ್ತಾ ಇದೀರಾ ದೇವರ ಫಿಲಮ್ಗೆ, ಆದಷ್ಟು ಬೇಗ ಬಂದು ಫಿಲಮ್ ನೋಡಿ. ನಿಮ್ಗೆ ಈ ಫಿಲಮ್ ಅಂತೂ ನಿಮ್ಗೆ ಬೇಸರ ಅಂತೂ ಮೂಡ್ಸೋದೇ ಇಲ್ಲ. ಅಂಡ್ ನೀವು ಪಕ್ಕಾ ಪೈಸಾ ಪೈಸಾ ವಸೂಲು. ಏನಕ್ಕಂದ್ರೆ ಆಕ್ಟಿಂಗ್ ಹಂಗೆ ಇದೆ. ಜೂನಿಯರ್ ಎನ್ಟಿಆರ್ ಅವರು ಸ್ಕ್ರೀನ್ ಅಲ್ಲಿ ಅವ್ರ ಅಪಿಯರೆನ್ಸ್ ಅಂತೂ ತುಂಬಾ ಸಕ್ಕತ್ತಾಗೈತೆ. ಒಂದು ಇಂಟರ್ವಲ್ ಬ್ಲಾಕ್ ಅಲ್ಲಿ ಒಂದು ಸೀನ್ ಐತೆ, ಆ ರಕ್ತದಲ್ಲಿ ನದಿ ನೀರಲ್ಲಿ ಆ ಕತ್ತಿ ಸುಮ್ಮನೆ ಹಿಂಗ್ ಅನ್ಬಿಟ್ಟು ತೊಳ್ಬಿಟ್ಟು ಹಿಂಗ್ ಎದ್ದೊಳ್ತಾರೆ. ಆ ಸೀನ್ ಅಂತೂ ಮೈಂಡ್ ಬ್ಲೋಯಿಂಗ್. ನೀವು ಬಂದ್ ಫಿಲಮ್ ನೋಡಿ, ನೀವೇ ಅರ್ಥ ಮಾಡ್ಕೋತೀರಾ. ಅಂಡ್ ಫಿಲಮ್ ಅಂತೂ ಬ್ಲಾಕ್ ಬಸ್ಟರ್ ಆಗೇ ಆಗುತ್ತೆ.
ಒಂದ್ ಗಂಟೆ ಶೋಲು ಇಷ್ಟೊಂದು ಜನ ನಿದ್ದೆ ಅಂದ್ರೆ ಎಷ್ಟು ಅಭಿಮಾನ ಇದೆ ಯಂಗ್ ಟೈಗರ್ ಜೂನಿಯರ್ ಅಂದ್ರೆ ತುಂಬಾನೇ ಖುಷಿ ಆಯ್ತು. ನಿಜವಾಗ್ಲೂ ಅನಿರುದ್ಧ್ ಮ್ಯೂಸಿಕ್ ಅಂತೂ ಅಲ್ಟಿಮೇಟ್ ಗುರು. ಬಾ, ಏನು ಒಂದೊಂದು ಬೀಟ್ಸ್ ಬರುತ್ತೆ, ಹಾರ್ಟ್ ಅಟ್ಯಾಕ್ ಆದಂಗೆ ಆಗುತ್ತೆ ನಿಜವಾಗ್ಲೂ. ಅಂತ BGM super ಆಗಿದೆ. ಸಾಂಗ್ಸ್, ಫೈಟ್ ಅಂತೂ ಮಾತಾಡಂಗೆ ಇಲ್ಲ ಬ್ರೋ, ಸೂಪರ್. ಯಂಗ್ ಟೈಗರ್ಗೆ ಮತ್ತೊಂದು ಡಬಲ್ ಧಮಾಕ, RRR ಆದ್ಮೇಲೆ ಮತ್ತೊಂದು ಮೆಗಾ ಹಿಟ್ ಕೊಡ್ತಾ ಇದ್ದಾರೆ. ತುಂಬಾನೇ ಇಷ್ಟ ಆಯ್ತು. ಇವತ್ತು ಒಂದು ಖುಷಿ ಆಯ್ತು ಅಂದ್ರೆ, ಇವತ್ತು ದೇವರ ರಿಲೀಸ್ ಆಯ್ತು, ನಾಳೆ ನಮ್ ದೇವರು ರಿಲೀಸ್ ಆಯ್ತಿದ್ದಾರೆ ಇವತ್ತು. ಜೈ ಡಿ ಬಾಸ್.
ಇದು ನೋಡಿದ್ಮೇಲೆ ಅರ್ಥ ಆಯ್ತು, ಇದು ದೇವರ ಅಲ್ಲ, ನಮ್ NTR దేవుಡು ಅಂತ. ಯಾಕೆ ಅಂದ್ರೆ 1 ಗಂಟೆಗೆ ರಿಲೀಸ್ ಆಗಿರೋ ಫ್ಯಾನ್ ಶೋಗೆ ಇದು ಹೈದರಾಬಾದ್ ಅಲ್ಲ, Karnataka, ಇಲ್ಲೂ ಈ ತರ ಕ್ರೇಜ್ ಮಡಗಿದ್ದಾರೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಬ್ರೋ. ಇವಾಗ ಕೆಲವೊಂದು ದಾಖಲೆ ಇತ್ತು, ರಾಜಮೌಳಿ ಆದ್ಮೇಲೆ ಯಾರೇ ಸಿನಿಮಾ ಮಾಡಿದ್ರು ಆ ಹೀರೋ ಫ್ಲಾಪ್ ಅಂತ. ಅದನ್ನ ಮೀರ್ಸಕ್ NTR ಬರ್ಬೇಕಾಯ್ತು, ಅದನ್ನ ಸುಳ್ಳು ಮಾಡ್ಸಕ್ NTR ಬಂದವ್ರೆ. ಈ ಸಿನಿಮಾದಲ್ಲೇ ಒಂದ್ ಡೈಲಾಗ್ ಐತೆ ಬ್ರೋ, ಈ ಸಮುದ್ರದಲ್ಲಿ ಮೀನ್ಗಳಿಗಿಂತ ರಕ್ತನ ಕತ್ತಿನ ಜಾಸ್ತಿ ನೋಡೈತೆ. ಆ ರಕ್ತ ಸಮುದ್ರ ನೋಡ್ಬೇಕಂದ್ರೆ ಈ ದೇವರ ಫಿಲಂ ನೋಡಿ, ನೆಕ್ಸ್ಟ್ ಲೆವೆಲ್. ಅದ್ರಲ್ಲೂ ಇವರು ಒಂದು ಫ್ರೇಮ್ ಅಲ್ಲಿ 3 ತರ ಆಕ್ಟಿಂಗ್ ಮಾಡ್ತಾರೆ ಬ್ರೋ. ಅವ್ರನ್ನ ಸುಮ್ನೆ ಕರೆಯಲ್ಲ, ಯಾಕಂದ್ರೆ ನಟನಾಸುರ ಅಂತ. ಅವ್ರದ್ದು ಯಮದೊಂಗ ಆಗ್ಲಿ, ಜೈ ಲವಕುಶ ಆಗ್ಲಿ, ಅವ್ರ ಆಕ್ಟಿಂಗ್ ಮಾಡೋದು ಹೆಂಗೆ ಅಂದ್ರೆ ಅವರೇ ನಂಬಿಸ್ಬಿಡ್ತಾರ ಬ್ರೋ. ವಿಲನ್ ಆಗ್ಲಿ ಹೀರೋ ಆಗ್ಲಿ ಕೊನೆವರೆಗೂ ನಂಬಿಸ್ಬಿಡ್ತಾರೆ, ನಿಮ್ಗೆ ಗೊತ್ತೇ ಆಗಲ್ಲ. ಒನ್ ಟೇಕ್ ಆರ್ಟಿಸ್ಟ್ ಅಂತ ಸುಮ್ನೆ ಕರೆಯಲ್ಲ ಅವ್ರನ್ನ, ಓಕೆನಾ? ದಯವಿಟ್ಟು ಎಲ್ಲ ಬಂದು ಈ ದೇವರ ಸಿನಿಮಾ ನೋಡಿ. ಇದ್ರ ಏನಕ್ಕೆ ಅಂದ್ರೆ ನಮ್ ಪವರ್ ಅವ್ರ ಬ್ರದರ್ ಇವ್ರು ಅಪ್ಪು ಅಣ್ಣ ಬಾಯಿ ತುಂಬ ಹೇಳವ್ರೆ. ಅವ್ರು ಫಸ್ಟ್ ಫಂಕ್ಷನ್ ಮಾಡಿದಾಗ ಅವ್ರು ಬಂದಿದೆ ಇವ್ರು ರಾಜ್ಯ ಪ್ರಶಸ್ತಿ ಕೊಡೋಕೆ. ಇನ್ನೊಂದೇನಂದ್ರೆ ಅವ್ರ ಫಿಲಮ್ ಅಲ್ಲಿ ನೀವು ನೋಡಿ, ಅವ್ರು ಬೇರೆಯವ್ರಿಗೆ ಸಾಂಗೇ ಆಡಿಲ್ಲ, ಅವ್ರ ಫಿಲಮ್ ಮಾತ್ರ ಅವ್ರು ಸಾಂಗ್ ಆಡ್ಕೊಂಡವ್ರೆ. ಅಪ್ಪು ಅವ್ರಿಗೆ ಅಂದ್ರೆ ನಮ್ ಬ್ರದರ್ ಅಂತ ಬಂದ್ ಆಡ್ಕೊಟ್ಟವ್ರೆ. NTR fans ಜೊತೆ ನಾವು ಅಪ್ಪು ಫ್ಯಾನ್ಸ್ ಇರ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ. ಜೈ ಅಪ್ಪು ಅಣ್ಣ, ಜೈ NTR.
ನಾವು RRR ಹೋಲ್ಸ್ಕೊಂಡು ಹೋಗ್ಲಿಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ. ಯಾಕಂದ್ರೆ RRR ರೇಂಜೇ ಬೇರೆ. ಯಾಕಂದ್ರೆ ರಾಜಮೌಳಿ ಅವರ ಕ್ರಿಯೇಟಿವಿಟಿ ಆ ಥರ ಇರುತ್ತೆ. ಆದ್ರೆ ದೇವರ ಮೂವಿ ಮಾಡಿದವ್ರಿಗಂತೂ ಒಂದೊಂದು ಸೀನ್ ಒಂದೊಂದು ಡೈಮಂಡ್ ತರ ಇಟ್ಟಿದ್ದಾರೆ. ಒಂದೊಂದು ಸೀನಲ್ಲಿ ಒಂದೊಂದು ಫೈಟ್ ಇದೆ. ಅವ್ರ ಅಪ್ಪನ ಕ್ಯಾರೆಕ್ಟರ್ ಆಗ್ಲಿ ಮಗನ್ ಕ್ಯಾರೆಕ್ಟರ್ ಆಗ್ಲಿ ಇಬ್ರು ಒಬ್ರೇ ಮಾಡೋದು. ಆದ್ರೆ ಗೊತ್ತೇ ಆಗಲ್ಲ ಯಾರು ಮಾಡ್ತಿದ್ದಾರೆ, ಮಗನ ಅಪ್ಪನ ಒಂದು ಗೊತ್ತಾಗಲ್ಲ.
ಸ್ಟೋರಿ ಹೇಳ್ತಾ ಇದ್ರ ನೀಟಾಗಿ.
ಸ್ಟೋರಿ ಹೇಳ್ಬಿಡಿ, story.
Story ಎಲ್ಲ ಅಪ್ಪನ, ಅದನ್ನೇ ಅಪ್ಪನ ಮಗನ ಆಕ್ಟಿಂಗ್ ಆ ತರ ಮಾಡ್ತಿದ್ದಾರೆ.
ಅದ್ ಹೇಳ್ಬೇಡ.
Okay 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 okay, continue
ಹೇಳಿ ಹೇಳಿ ಬ್ರೋ, ಆಯ್ತು ಬ್ರೋ, ಹೇಳಿ.
ಬಂಡವಾಳ ಹಾಕಿದೀನಿ ಕಣೋ, ಹೇಳ್ಬೇಡ.
continue.
ಡಿಸ್ಟ್ರಿಬ್ಯೂಷನ್ ಗೇವೇನು
ನಾ ಮೂವಿ ನೋಡಿರೋ ನಾನು ಹೇಳ್ತೀನಿ ಕಣ್ರಿ.
ಟಾಕ್ಸಿಕ್
ಮೂವಿ ನೋಡಿರೋ ನಾನು ಹೇಳ್ದಾಗ ಮಾತ್ರ ರಿವ್ಯೂ ತಗೋಬೇಕು.
ಹೌದೌದು.
ಏನ್ರಿ ನೀವು NT ಅವ್ರ ಆಕ್ಟಿಂಗ್ ಬಗ್ಗೆ ನಿಮ್ಗೆ ಗೊತ್ತೇನ್ರಿ?
ಏನ್ರಿ ಚೇತನ್ ಹೇಳ್ರಿ ನೀವು
ನೋಡಿದ್ರೇನ್ರಿ?
ಇಲ್ಲ ಅಣ್ಣ, ನಿದ್ದೆ ಮಾಡಕ್ ಬಂದಿದ್ದೆ.
ಇವಾಗ.
ನೋಡಿ ಬ್ರೋ, ಏನೇ ಆದ್ರೂ ಅವ್ರ ರೆಕಾರ್ಡ್ ನ ಬ್ರೇಕ್ ಮಾಡಕ್ಕೆ ಅವರೇ ಬಂದ್ರು ಅಂತ ಅನ್ಕೋಬೋದು ಬ್ರೋ. ಏನೇ ಆದ್ರೂ.
ಹೌದು.
ಇವ್ರು ತೆಲುಗು ಹೀರೋ ಅಂತ ಅನ್ಸೋದೇ ಇಲ್ಲ ಬ್ರೋ ನಮ್ ಕನ್ನಡ ಹೀರೋ. ಯಾಕಂದ್ರೆ ಕನ್ನಡನ ಪರಿಶುದ್ಧವಾಗಿ ಮಾತಾಡ್ತಾರೆ.
ಯಾಕೆ
ಕೆಲವ್ರು ಇಲ್ಲಿರೋರೇ ಮಾತಾಡಲ್ಲ, ಬಟ್ ಅಲ್ಲಿರೋರು ನಮ್ ತಾಯಿ ಕನ್ನಡದವ್ರು ಅಂತ ಆ ತಾಯಿ ಅಷ್ಟೇ ನಮ್ ಕನ್ನಡ ತಾಯಿನೂ ಪೂಜಿಸ್ತವ್ರು ಗೊತ್ತಾ? ಅದಕ್ಕೆ NTR great.
ಅವ್ರು ಇಲ್ಲೇ ಹುಟ್ಟಿರೋದು ಕುಂದಾಪುರದಲ್ಲಿ.
ಹ್ಞೂ ಬ್ರೋ.
ಅಲ್ಲ ಬ್ರೋ, ಅಲ್ಲ ಆಕ್ಚುಲಿ ಯಾರ ಅಲ್ಲ ಹೇಳೋದೇನಂದ್ರೆ ಆಕ್ಚುಲಿ ತೆಲುಗು ಯಾರ್ಯಾರಿಗೆ ಬರಲ್ಲ, NTR ಅವರೇ ಖುದ್ದಾಗಿ ಕನ್ನಡ ಡಬ್ ಮಾಡಿದ್ದಾರೆ.
ನಮ್ಮ ಕರುನಾಡ ದತ್ತುಪುತ್ರ ಅವರು.
ಕನ್ನಡದಲ್ಲೇ ಮೂವಿ ನೋಡಿ, ಏನ್ ತೊಂದ್ರೆ ಇಲ್ಲ. NTR ಅವ್ರ ವಯಸ್ಸಲ್ಲೇ ನಿಮಗೆ ಮೂವಿ ಸಿಗುತ್ತೆ.